Yuddhakanda ಇದು ರವಿಚಂದ್ರನ್ ಅವರು ಆ್ಯಕ್ಟ್ ಮಾಡಿರೋ ಸೂಪರ್ ಹಿಟ್ ಚಿತ್ರ. ಆದರೆ ಅದೇ ಹೆಸರು ಇಟ್ಕೊಂಡು ಚಾಪ್ಟರ್ 2 ಅಂತ ಸೇರಿಸ್ಕೊಂಡು AJAYRAO ಅವರು ಆ್ಯಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿರೋ ಚಿತ್ರ. AJAYRAO ಅವರನ್ನು ತುಂಬ ದಿನ ಆದಮೇಲೆ ಸ್ಕ್ರೀನ್ ಮೇಲೆ ನೋಡಿ ಖುಷಿಯಾಯಿತು. ನಮಸ್ಕಾರ friends, welcome to MRP Outlet YouTube channel. ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ವೀಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತು ನಾವು ನೋಡಿದ ಚಿತ್ರ ಯುದ್ಧಕಾಂಡ ಚಾಪ್ಟರ್ 2. ವೀರೇಶ್ ಥಿಯೇಟ್ರಲ್ಲಿ ಕ್ರೌಡ್ ಓಕೆ, ಜನ ಇದ್ದರು, ಮೇ ಬಿ ಪ್ರಚಾರ ಮಾಡಿದರೆ ಇನ್ನೂ ಜನ ಬಂದಿರೋರು. ಈ ಚಿತ್ರದ ಒನ್ಲೈನ್ ಸ್ಟೋರಿ ಏನು ಅಂದರೆ, ಭರತ್ ನಮ್ಮ ನಾಯಕ ಕಷ್ಟಪಟ್ಟು ಲಾ ಓದಿರ್ತಾನೆ. ಎಲ್ಲೂ ಕೆಲಸ ಸಿಗದೆ ಹಾಗೋ ಹೀಗೋ ಸಂಬಳ ಕೊಡದೇ ಇರೋ ಒಂದು ಲಾ ಫರ್ಮ್ನಲ್ಲಿ ಕೆಲಸ ಮಾಡಿಕೊಂಡು ಅವನ ಚಾಣಾಕ್ಷ ತಲೆ ಉಪಯೋಗಿಸ್ಕೊಂಡು ಸಣ್ಣ ಪುಟ್ಟ ಕೇಸ್ನ ಹ್ಯಾಂಡಲ್ ಮಾಡಿಕೊಂಡು ಸಂಪಾದನೆ ಮಾಡ್ಕೊಂಡಿರ್ತಾನೆ. ಸೊ ಈ ಥರ ನಡಿಬೇಕಾದ್ರೆ ಒಂದಿನ ಕೋರ್ಟ್ ಪ್ರಮಿಸಸ್ಸಲ್ಲಿ ಒಂದು ದಿನ ಶೂಟ್ ಆಗುತ್ತೆ. ಆ ಶೂಟೌಟ್ ಯಾಕಾಯಿತು, ಆ ಶೂಟ್ ಮಾಡಿದ್ಯಾರು, ಆ ಶೂಟ್ ಹಿಂದೆ ಇದ್ದ ರೀಸನ್ ಏನು, ಇದಕ್ಕೂ LAWYER ಆಗಿದ್ದ ಭರತ್ ಏನು ಮಾಡ್ತಾನೆ ಅಂತ ನೀವು ಈ ಚಿತ್ರದಲ್ಲೇ ನೋಡಬೇಕು. ಈ ಚಿತ್ರದ ಪಾಸಿಟಿವ್ ಏನು ಅಂದರೆ, ಇದು ಕೋರ್ಟ್ ಡ್ರಾಮಾ ಫಿಲ್ಮ್. ಸೊ ಒಂದು ಕೋರ್ಟ್ ಡ್ರಾಮಾ ಫಿಲ್ಮ್ಗೆ ಯೂಸ್ ಮಾಡೋ ಟೆಂಪ್ಲೇಟ್ನ ಇಲ್ಲೂ ಸಹ ಯೂಸ್ ಮಾಡಿದ್ದಾರೆ. ಲಾಯರ್ಸ್ ಯಾರು ತೊಗೊಳ್ಳೋಕ್ಕೆ ರೆಡಿ ಇಲ್ದಿರೋ ಹೈ ಪ್ರೊಫೈಲ್ ಕೇಸ್ನ ನಮ್ಮ ಹೀರೋ ತೊಗೊಳ್ಳೋದು, ಅವನ ಆಪೋಸಿಟ್ ಆಗಿ ಪ್ರಾಸಿಕ್ಯೂಷನ್ ಮಾಡೋಕ್ಕೆ ಅಂತ ಒಬ್ಬ ರೆಪ್ಯೂಟೆಡ್ LAWYER, ಇದರ ಮಧ್ಯೆ ಸಾಕ್ಷಿ ನಾಶ ಮಾಡೋಕ್ಕೆ ರೌಡಿಗಳನ್ನು ಬಿಟ್ಟು ಓಡಿಸೋದು, ಹೀರೋಗೆ ಹೆಲ್ಪ್ ಮಾಡೋ ಹೀರೋಯಿನ್, ಆಮೇಲೆ ವಿಕ್ಟಿಮ್ ಪರ ವಿರೋಧ ಪ್ರೊಟೆಸ್ಟ್, ನಮ್ಮ ಸಿಸ್ಟಮಿಂದ ಎಷ್ಟೋ ಕೇಸ್ಗಳು ಡಿಲೇ ಆಗ್ತಿದೆ, ಆರೋಪಿಗಳು ಆರಾಮಾಗಿ ಓಡಾಡ್ಕೊಂಡಿರೋದು, ಇವೆಲ್ಲ ತೋರಿಸಿದ್ದಾರೆ. ಅಲ್ಲಲ್ಲಿ ಸ್ವಲ್ಪ ಟ್ವಿಸ್ಟ್ ಮತ್ತು ಮೆಡಿಕಲ್ ರೀಸನ್ ಸಾಕ್ಷಿ ಹೇಳೋಕ್ಕೆ ಬರೋರನ್ನ ಟ್ರೀಟ್ ಮಾಡೋದು. ಅಟ್ ಲಾಸ್ಟ್ ನ್ಯಾಯ ಗೆಲ್ಲೋದು ಸಿನಿಮಾದಲ್ಲೇ ಅಷ್ಟೇ, ನ್ಯಾಯ ಗೆಲ್ಲೋದು ರಿಯಲ್ ಲೈಫಲ್ಲಿ ನ್ಯಾಯ ಯಾರಿಗೆ ಮಾತ್ರ ಸಿಗುತ್ತೆ ಅಂತ ನಿಮಗೂ ಗೊತ್ತು. ಸೊ ಒಂದು ಕೋರ್ಟ್ ಡ್ರಾಮಾ ಫಿಲ್ಮ್ ಹೇಗೆ ನಡಿಬೇಕು ಅದನ್ನು ಡೈರೆಕ್ಟರ್ ಚಾಚು ತಪ್ಪದೆ ಮಾಡಿದ್ದಾರೆ. ಇದನ್ನು ನೀವು ಪಾಸಿಟಿವ್ ಅಂತನಾದ್ರು ತೊಗೊಳ್ಳಿ, ನೆಗೆಟಿವ್ ಅಂತನಾದ್ರು ತೊಗೊಳ್ಳಿ. ಸೊ ಇಲ್ಲಿ ನಂಗೆ ಏನು ಇಷ್ಟ ಆಗಲಿಲ್ಲ ಅಂದರೆ, ಕೋರ್ಟ್ ಡ್ರಾಮಾಗೆ ಇರಬೇಕಾದ ಇಂಟೆನ್ಸ್ ಇಲ್ಲಿ ಮಿಸ್ ಆಯಿತು ಅನ್ನಿಸ್ತು. ಮತ್ತು ಇಲ್ಲಿ ಆ್ಯಕ್ಟ್ ಮಾಡಿರೋ ಆರ್ಟಿಸ್ಟ್ನ ಬೇರೆಯವರನ್ನು ಹಾಕಿದರೆ ಇನ್ನೂ ಜನಕ್ಕೆ ಕನೆಕ್ಟ್ ಆಗ್ತಿತ್ತು ಅನ್ನಿಸ್ತು. ಇದು ನನ್ನ ಒಪಿನಿಯನ್. ಆಮೇಲೆ AJAYRAO ಅವರ ಆ್ಯಕ್ಟಿಂಗ್ ಇನ್ನೂ ಬೆಟರ್ ಆಗ್ಬೋದಿತ್ತು. ಸೊ ಇಷ್ಟು ನನ್ನ ಅನಿಸಿಕೆ. ನೀವೇನಾದರೂ ಚಿತ್ರ ನೋಡಿದರೆ ಕೆಳಗಡೆ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ರೇಟಿಂಗ್ 3.5 out of 5.